ಹಾಯ್, ಹಲೋ, ಎಲ್ಲರಿಗೂ ನಮಸ್ತೆ. ನೀವು ನೋಡ್ತಾ ಇದ್ದೀರಾ Info with Vikki YouTube channel. ನಿಮ್ಮ ಹತ್ರ ಏನಾದರೂ ಏರ್ಟೆಲು ಅಥವಾ ಜಿಯೋ ಸಿಮ್ ಇದೆಯಾ? ಹಾಗಿದ್ರೆ ಈ ವಿಡಿಯೋ ನೋಡಲೇಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಯಾರ್ಯಾರು ಜಿಯೋ ಸಿಮ್ಮು ಮತ್ತು ಏರ್ಟೆಲ್ ಸಿಮ್ಮನ್ನು ನೀವು ಹೊಂದಿದ್ದೀರಾ, ಅವ್ರಿಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಏನು ಅಪ್ಡೇಟು ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ನಿಮಗೆ ಇನ್ಫಾರ್ಮೇಷನ್ ಗೊತ್ತಾಗಬೇಕು ಅಂತ ಹೇಳಿದ್ರೆ ವಿಡಿಯೋನ ಫುಲ್ಲು ನೋಡಿ. ಮಧ್ಯ ಸ್ಕಿಪ್ ಮಾಡ್ಕೊಂಡು ನೋಡೋದ್ರಿಂದ ನಿಮಗೆ ಇನ್ಫಾರ್ಮೇಷನ್ ಗೊತ್ತಾಗಲ್ಲ. ಹಾಗೇನೆ ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿ. ಯಾಕೆ ಅಂತ ಹೇಳಿದ್ರೆ, ನೀವು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕನಲ್ಲಿ ಆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿದ ತಕ್ಷಣ ನಾನು ಹಾಕೋ ಈ ರೀತಿ ಎಲ್ಲ ಅಪ್ಡೇಟ್ಸ್ಗಳು ನಿಮಗೆ ಫಾಸ್ಟಾಗಿ ಮೊಬೈಲ್ ನೋಟಿಫಿಕೇಷನ್ ಮುಖಾಂತರ ನಿಮಗೆ ಫ್ರೀಯಾಗಿ ಎಲ್ಲ ಅಪ್ಡೇಟ್ಸ್ಗಳು ಬರುತ್ತೆ. ಹಾಗಾಗಿ ಮರೀದೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಜಿಯೋ ಮತ್ತು ಏರ್ಟೆಲನ್ನು ಯಾರ್ಯಾರು ಬಳಸ್ತಾ ಇದ್ದೀರೋ ಅವ್ರಿಗೆ ಅಪ್ಡೇಟನ್ನು ತಿಳಿಸ್ಕೊಡ್ತೀನಿ. ಹಾಗೆ ತಿಳಿಸ್ಕೊಡೋಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದೇ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ. ಹಾಗಾಗಿ ಲೈಕ್ನ ಮಾಡಿ. ಆಯಿತಾ ಲೈಕು? ಈಗ ಬನ್ನಿ, ವಿಡಿಯೋನ ಶುರು ಮಾಡೋಣ. ನೀವು ಯಾರ್ಯಾರು ಜಿಯೋ ಸಿಮ್ ಮತ್ತು ಏರ್ಟೆಲನ್ನು ನೀವೇನಾದ್ರು ಬಳಸ್ತಾ ಇದ್ದೀರಾ ಅಂತ ಹೇಳಿದ್ರೆ, ದಿನಾಂಕ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜಿಯೋ ಮತ್ತು ಏರ್ಟೆಲ್ ಬಳಕೆದಾರರಿಗೆ ಅವರವರ ಕಂಪ್ನಿಯಿಂದ ಒಂದು ಹೊಸ ಅಪ್ಡೇಟ್ ಬಂದಿದೆ. ಆ ಅಪ್ಡೇಟ್ ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ಈ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ನೀವು ಹಳೇದು ರೀಚಾರ್ಜ್ ಮಾಡ್ತಿರುವಂಥ ಪ್ಲ್ಯಾನ್ಗಳು ಇನ್ಮೇಲೆ ದುಬಾರಿ ಆಗುತ್ತೆ. ನೀವು ಹಳೆ ಪ್ರೈಸ್ಗಳನ್ನ ಇನ್ಮೇಲಿಂದ ರೀಚಾರ್ಜ್ ಮಾಡ್ಸೋಕ್ಕಾಗಲ್ಲ. ಇನ್ಮೇಲಿಂದ ರೇಟ್ ಜಾಸ್ತಿ ಆಗುತ್ತೆ ನೀವು ರೀಚಾರ್ಜ್ ಮಾಡ್ಸೋಕ್ಕೆ. ಅದು ಯಾವತ್ತಿಂದ ಜಾರಿಗೆ ಬರುತ್ತಪ್ಪ ಅಂತ ಹೇಳಿದ್ರೆ, ಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇದು ಜಾರಿಗೆ ಬರುತ್ತೆ. ಅಷ್ಟರ ಒಳಗಡೆ ಯಾರಾದರೂ ರೀಚಾರ್ಜನ್ನು ಮಾಡಿಸ್ಕೊಂಡ್ರೆ ಹಳೆ ಪ್ಲ್ಯಾನ್ ಒಳಗಡೆ ರೀಚಾರ್ಜ್ ಮಾಡಿಸ್ಕೋಬೇಕಾಗತ್ತೆ. ಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಯಾರಾದರೂ ರೀಚಾರ್ಜ್ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಹೊಸ ಪ್ಲ್ಯಾನಿಂದ ನೀವು ರೀಚಾರ್ಜ್ ಮಾಡಿಸ್ಬೇಕಾಗತ್ತೆ. ಈ ಎರಡು ಕಂಪನಿಗಳು ತನ್ನದೇ ಆದ ಹೊಸ ರೀಚಾರ್ಜ್ ಪ್ಲ್ಯಾನ್ಗಳನ್ನು ಪ್ರಕಟಿಸಿವೆ. ಅವು ಯಾವ್ಯಾವ ರೀಚಾರ್ಜ್ ಪ್ಲ್ಯಾನ್ನ ನೀವು ಹಳೇದು ಮಾಡಿಸ್ತಿದ್ರೆ ಈಗ ಹೊಸದು ಯಾವ್ಯಾವ ಮಾಡಿಸ್ಬೇಕು ಅಂತ ನಿಮಗೆ ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಈಗ ಪ್ರೈಸ್ ಜಾಸ್ತಿ ಆಗಿರುವಂಥದ್ದು ಜಿಯೋ ಮತ್ತು ಏರ್ಟೆಲ್ ಎರಡು ಕಂಪನಿಯಿಂದ. ನಾನು ನಿಮಗೆ ಫಸ್ಟು ನಿಮಗೆ ಜಿಯೋ ಸಿಮ್ಮಲ್ಲಿ ಹಳೆ ದರ ಹೇಗಿತ್ತು ಮತ್ತು ಹೊಸ ದರ ಯಾವ್ಯಾವಿದೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ ಫಸ್ಟು. ನಂತರ ಏರ್ಟೆಲ್ ಸಿಮ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಮೊದಲು ನೀವು ಜಿಯೋ ಸಿಮ್ ಪ ಹೊಸ ದರಗಳನ್ನ ಈಗ ತಿಳಿಸ್ಕೊಡ್ತೀನಿ. ಈಗ ನಿಮಗೆ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಜಿಯೋ ಹೊಸ ಲಿಸ್ಟು ತೋರಿಸ್ತಾ ಇದ್ದೀನಿ ನಿಮಗೆ. ಯಾರ್ಯಾರು ಮೊದಲು ನೂರೈವತ್ತೈದನ್ನು ಮಾಡಿಸ್ತಾ ಇದ್ರಿ, ಈಗ ನೂರ ಎಂಬತ್ತೊಂಬತ್ತು ರೂಪಾಯಿನ ಮಾಡಿಸ್ಬೇಕಾಗುತ್ತೆ ರೀಚಾರ್ಜ್ನ. ನೆಕ್ಸ್ಟು ಇನ್ನೂರೊಂಬತ್ತು ಯಾರು ರೀಚಾರ್ಜ್ ಮಾಡಿಸ್ತಾಯಿದ್ರೆ ಅವರು ಇನ್ನೂರ ನಲವತ್ತೊಂಬತ್ತು ರೂಪಾಯಿ ರೀಚಾರ್ಜನ್ನು ಮಾಡಿಸ್ಬೇಕಾಗತ್ತೆ. ಆ ರೀತಿಯಾಗಿ ನೀವು ಯಾವ್ಯಾವ ಪ್ಲ್ಯಾನನ್ನು ನೀವು ಮಾಡಿಸ್ತಾ ಇದ್ರಿ, ಅದರ ಓಲ್ಡ್ ಪ್ರೈಸು ಮತ್ತು ಅದ್ರ ಪಕ್ಕ ನ್ಯೂ ಪ್ರೈಸನ್ನು ಕೊಟ್ಟಿದ್ದಾರೆ. ಅದನ್ನ ನೀವು ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ಹೊಸ ಪ್ಲ್ಯಾನ್ನ ನೀವು ಹಾಕಿಸ್ಬೇಕಾಗತ್ತೆ. ಹಾಗಾಗಿ ಮೊದಲು ನೀವು ಯಾವ ಪ್ಲ್ಯಾನಿಗೆ ಹಾಕಿಸ್ತಾ ಇದ್ದರೆ ಅದನ್ನು ನೀವು ಚೆಕ್ ಮಾಡಿಕೊಂಡು ಇಲ್ಲಿ ಹೊಸ ಪ್ಲ್ಯಾನ್ ಯಾವ್ದು ಹಾಕಿಸ್ಬೇಕು ಅಂತ ನೋಡ್ಕೊಳ್ಳಿ. ಮತ್ತು ನೀವು ಕೇಳ್ಬೋದು, ಫೈ ಜಿ ಡಾಟಾ ಇನ್ಮೇಲಿಂದ ಇರಲ್ವಾ ಅಂತ. ಇದಕ್ಕೆ ಕಂಪ್ನಿಯವ್ರು ಏನಪ್ಪ ಅಂತ ಹೇಳಿದ್ದಾರೆ ಅಂತಂದರೆ, two G B per day ಇರ್ ಇರುವಂಥ ಯಾವ್ಯಾವ ಪ್ಲ್ಯಾನ್ಗಳಿದೆಯೋ ಅವಕ್ಕಿಂತ ಹೆಚ್ಚಿನ ಪ್ಲ್ಯಾನ್ಗಳಿಗೆ ಫೈ ಜಿ ಡೇಟಾ ಅನ್ನುವಂಥದ್ದು ಅಪ್ಲಿಕೇಬಲ್ ಆಗುತ್ತೆ ಅಂತ ತಿಳಿಸಿದ್ದಾರೆ.
ನೋಡಿದ್ರಲ್ಲ ಜಿಯೋದು ರೇಟ್ಗಳನ್ನ. ಈಗ ನಿಮಗೆ ಏರ್ಟೆಲ್ದು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ಬೋದಾಗಿರುತ್ತೆ. ನೀವು ಯಾರು ನೂರ ಎಪ್ಪತ್ತೊಂಬತ್ತು ರೂಪಾಯಿ ಪ್ಲ್ಯಾನನ್ನು ಹಾಕ್ಸ್ತಿದ್ರೆ ಈಗ ಅವರು ನೂರ ತೊಂಬತ್ತೊಂಬತ್ತು ರೂಪಾಯಿ ಪ್ಲ್ಯಾನ್ ಹಾಕ್ಸ್ಬೇಕಾಗತ್ತೆ. ಮತ್ತು ಯಾರು ಇನ್ನೂರ ಅರವತ್ತೈದು ರೂಪಾಯಿ ಇಪ್ಪತ್ತೆಂಟು ದಿನದಂಥ ಪ್ಲ್ಯಾನ್ ಇರೋದನ್ನ ಈಗ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಏರಿಕೆಯನ್ನು ಮಾಡಿದ್ದಾರೆ. ಆ ರೀತಿಯಾಗಿ ನೀವು ಎಷ್ಟು ರೂಪಾಯಿ ರೀ ಮೊದಲು ರೀಚಾರ್ಜನ್ನು ಮಾಡಿಸ್ತಾ ಇದ್ರಿ ಅಂತ ಚೆಕ್ ಮಾಡಿಕೊಂಡು ನಂತರ ನೀವು ಮೂರನೇ ತಾರೀಕಿಂದ ಈ ಹೊಸ ರೇಟಿಗೆ ರೀಚಾರ್ಜನ್ನು ಮಾಡಿಸ್ಬೇಕಾಗತ್ತೆ. ಹಾಗಾಗಿ ವಿಡಿಯೋನ ಪಾಸ್ ಮಾಡಿ ನೀವು ಯಾವ ಪ್ಲ್ಯಾನನ್ನು ಮಾಡಿಸ್ತಿದ್ರಿ, ಆ ಪ್ಲ್ಯಾನು ಎಷ್ಟೀಗ ರಿವೈಸ್ ಆಗಿದೆ ಅನ್ನೋದನ್ನ ನೀವು ತಿಳ್ಕೊಂಡು ರೀಚಾರ್ಜನ್ನು ಮಾಡಿಸ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ಯಾರ್ಯಾರು ಜಿಯೋ ಸಿಮ್ಮು ಮತ್ತು ಏರ್ಟೆಲ್ ಸಿಮ್ಮನ್ನು ಯೂಸ್ ಮಾಡ್ತಾಯಿದ್ರೆ ಹೊಸ ಅಪ್ಡೇಟ್ ಏನು ಅಂತ ಕ್ಲಿಯರಾಗಿ ಗೊತ್ತಾಗಿದೆ ಅಂತ ತಿಳ್ಕೊಂಡಿದ್ದೀನಿ. ಹಾಗಾಗಿ ಇನ್ಫಾರ್ಮೇಷನ್ ಇಷ್ಟ ಆಗಿರುತ್ತೆ ಅಂದರೆ ಪ್ರತಿಯೊಬ್ಬರು ಸಹ ಒಂದು ಲೈಕನ್ನು ಕೊಡಿ. ನೀವೇನೋ ಇನ್ಫಾರ್ಮೇಷನ್ ತಿಳ್ಕೊತಾ ಇದ್ದೀರಾ, ಆದರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲೀಸು ಇನ್ಫಾರ್ಮೇಷನ್ ತಿಳ್ಕೊಬೇಕಲ್ವಾ? ಹಾಗಿದ್ರೆ ಯಾರ್ಯಾರು ಜಿಯೋ ಸಿಮ್ಮು ಮತ್ತು ಏರ್ಟೆಲ್ ಸಿಮ್ಮನ್ನು ಹೊಂದಿದಾರೋ ಅವ್ರಿಗೆ ಮರೀದೇನೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಈ ಹೊಸ ರೇಟನ್ನು ತಿಳಿಸಿ. ನೀವು ವಿಡಿಯೋ ಶೇರ್ ಮಾಡೋದ್ರಿಂದ ಅವ್ರಿಗೂ ಸಹ ತುಂಬ ಯೂಸ್ ಆಗುತ್ತೆ, ಹೊಸ ರೇಟ್ ಬಗ್ಗೆ ತಿಳ್ಕೊತಾರೆ. ಮತ್ತು ನಿಮಗೇನಾದರೂ ಡೌಟ್ ಇತ್ತು ಅಂತ ಹೇಳಿದ್ರೆ ಡೈರೆಕ್ಟ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೂ ಇದೇ ರೀತಿ ಕಂಟೆಂಟ್ಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ. ಬಾಯ್ ಬಾಯ್.